Hello everyone, welcome back to my channel. ಇವತ್ತು ನಾನು ಕಡಲೆ ಹಾಕಿ ಸುವರ್ಣ ಗೆಡ್ಡೆ ಪಲ್ಯ ಯಾವ ಥರ ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ. ಇದು ಮ್ಯಾಂಗ್ಳೂರಲ್ಲೆಲ್ಲ ಹೆಚ್ಚಾಗಿ ಈ ಥರ ಮಾಡ್ತಾರೆ ಸುಕ್ಕ, ತುಂಬ ಟೇಸ್ಟ್ ಆಗಿರ್ತದೆ, ತುಂಬ ಈಸಿ ಕೂಡ, ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡುವಂಥದ್ದು, ತುಂಬ ಬೇಗನೆ ಆಗುವಂಥದ್ದು ಕೂಡ. ಓಕೆ, ಸ್ಟಾರ್ಟ್ ಮಾಡುವ. ಮೊದಲಿಗೆ ನಾನು ಕಾಲು ಭಾಗದಷ್ಟು ಸುವರ್ಣಗೆಡ್ಡೆ ತಗೊಂಡಿದ್ದೇನೆ. ನೋಡಿ, ಇಷ್ಟಿದೆ. ಇದನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಬಿಳಿ ಕಡಲೆಯನ್ನು, ನೆನೆಸಿರುವಂತಹ ಬಿಳಿ ಕಡಲೆಯನ್ನು ಕುಕ್ಕರ್ನಲ್ಲಿ ಹಾಕ್ಕೊಂಡು ಒಂದು ಸೀಟಿಯಷ್ಟು ಬೇಯಿಸುವ. ಇದು ಇದು ಎರಡನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಬೇಕು. ಈಗ ಕುಕ್ಕರ್ ಒಂದು ಸೀಟಿ ಆಗುವ ತನಕ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ಬೇರೆ ಪಾತ್ರೆಯಲ್ಲಿ ನೋಡಿ ಈ ಥರ ಬೇಯಿಸಲಿಕ್ಕೆ ಸಪ್ರೇಟಾಗಿ ಇಟ್ಕೊಳ್ಳೋಣ. ಇದು ನೋಡಿ ಒಂದು ಸೀಟಿ ಆಗಿದೆ, ಇಷ್ಟಾದರೆ ಸಾಕು. ನಂತರ ಇದು ಕೂಡ ಸ್ವಲ್ಪ ಬೆಂದಿದೆ, ಅರ್ಧ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದು ನೀರು ಡ್ರೈ ಆಗುವ ತನಕ ಇದನ್ನು ಸ್ವಲ್ಪ ಬೇಯಿಸುವ. ಮತ್ತೆ ಸ್ವಲ್ಪ ಇದು ಡ್ರೈ ಆಗಲಿ ಪೂರ್ತಿಯಾಗಿ ನೀರು, ಅಷ್ಟರವರೆಗೆ ಮುಚ್ಚಳ ಮುಚ್ಚಿ ನಾನು ಇದನ್ನು ಬೇಯಿಸ್ತಾ ಇದ್ದೇನೆ. ನಂತರ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅಷ್ಟರವರೆಗೆ ಮೊದಲಿಗೆ ನಾನು ಮಿಕ್ಸಿ ಜಾರಿಗೆ ಒಂದು ಹತ್ತರಷ್ಟು ಮೆಣಸು ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಇದೆಲ್ಲವನ್ನು ಹಸಿಯಾಗಿಯೇ ಇದು ಮಾಡಬೇಕು, ಹುರಿಲಿಕ್ಕಿಲ್ಲ. ಒಂದು ಸ್ಪೂನಷ್ಟು ಜೀರಿಗೆ, ನಂತರ ಸ್ವಲ್ಪ ಹುಣಸೆ ಹಣ್ಣು, ನೋಡಿ ಇಷ್ಟಿದೆ, ನಿಮಗೆ ತೋರಿಸ್ತಾ ಇದ್ದೇನೆ ನಾನು. ನಂತರ ಒಂದು ನಾಲ್ಕು ಎಸಳಿನಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ನಂತರ ಅರ್ಧ ಈರುಳ್ಳಿ, ನಂತರ ಸ್ವಲ್ಪ ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ತುರಿತುರಿಯಾಗಿ ರುಬ್ಕೊಳ್ಳೋಣ. ನೈಸಾಗಿ ರುಬ್ಬಬೇಕಂತಿಲ್ಲ, ನೋಡಿ ಇಷ್ಟ ಆದರೆ ಸಾಕು. ನೋಡಿ ಇದು ಕೂಡ ಬೆಂದಿದೆ, ಡ್ರೈ ಆಗಿದೆ, ನೀರು ಕೂಡ ಪೂರ್ತಿಯಾಗಿ ಡ್ರೈ ಆಗಿದೆ. ನೋಡಿ ಇದು ಬೆಂದಿದೆ, ತೋರಿಸ್ತಾ ಇದ್ದೇನೆ ನಿಮಗೆ. ನಂತರ ಈಗ ಬೆಂದಿರುವಂಥ ಕಡಲೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ ಇದಕ್ಕೆ ನಾನು. ನಂತರ ರುಬ್ಬಿರುವ ಮಸಾಲೆಯನ್ನು ಕೂಡ ಒಟ್ಟಿಗೆ ಹಾಕ್ಕೊಳ್ಳೋಣ. ಇದೆಲ್ಲವನ್ನು ಹಾಕಿ ನೋಡಿ ಕಲಸಿ ಸ್ವಲ್ಪ ಇದನ್ನು ಒಂದು ಕುದಿ ಕುದಿಯಷ್ಟು ಬೇಯಿಸುವ. ನಂತರ ಇದಕ್ಕೆ ನಾನು ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಕಲಸಿ ಇದನ್ನು ಮುಚ್ಚಳ ಮುಚ್ಚಿ ಒಂದು ಕುದಿ ಕುದಿಸುವ. ನೋಡಿ ಇಲ್ಲಿಗೆ ರೆಡಿ ಆಯಿತು ಸುವರ್ಣಗೆಡ್ಡೆ ಮತ್ತು ಕಡಲೆ ಪಲ್ಯ ರೆಡಿ ಆಯಿತು. ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆಗೆ ನಾನು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೇನೆ. ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜಜ್ಜಿರುವಂತಹ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಇದನ್ನು ಹಾಕಿ ಆ ಪಲ್ಯದ ಮೇಲೆ ಹಾಕ್ಕೊಳ್ಳೋಣ. ಇದನ್ನು ಹಾಕಿ ಕಲಸುವ. ಅಲ್ಲಿಗೆ ರೆಡಿ ಆಯಿತು ಸುವರ್ಣಗೆಡ್ಡೆ ಮತ್ತು ಕಡಲೆ ಹಾಕಿ ಪಲ್ಯ ರೆಡಿ ಆಯಿತು. ತುಂಬ ಟೇಸ್ಟ್ ಆಗಿರ್ತದೆ ಮತ್ತು ಬೇಗನೆ ಮಾಡುವಂಥದ್ದು ಕೂಡ, ತುರಿಕೆ ಕೂಡ ಬರಲ್ಲ, ತುಂಬ ಈಸಿಯಾಗಿ ಮಾಡುವಂಥದ್ದು ಕೂಡ. ಓಕೆ, ಇವತ್ತಿನ ನನ್ನ ಈ ರೆಸಿಪಿ ನಿಮಗಿಷ್ಟವಾದಲ್ಲಿ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. Okay, thank you.